ಓಂ ಗಂ ಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ವಾಗ್ದೇವ್ಯೈ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಎಲ್ಲ ಪ್ರೇಕ್ಷಕರಿಗೂ ವೀಕ್ಷಕರಿಗೂ ವಿಶ್ವಾವಸು ನಾಮ ಸಂವತ್ಸರದ ಯುಗಾದಿ ಶುಭಾಶಯಗಳು. ಎಲ್ಲ ರಾಶಿಯವರಿಗೂ ಸಕಲ ರೀತಿಯ ಶುಭ ಫಲಗಳು, ಸಕಲೈಶ್ವರ್ಯ, ಆರೋಗ್ಯ, ಭೋಗ ಭಾಗ್ಯಗಳನ್ನು, ಸಕಲ ಕಾರ್ಯಗಳಲ್ಲಿ ವಿಜಯವನ್ನು ಸಾಧಿಸಲಿ ಎಂದು ಹಾಗೂ ದೈವಿಕ ಅನುಗ್ರಹ, ಆಶೀರ್ವಾದ, ಎಲ್ಲ ಗ್ರಹ ಅನುಕೂಲಗಳು ಸಂಪೂರ್ಣವಾಗಿ ನಿಮ್ಮ ಮೇಲೆ ಇರಲಿ ಎಂದು ಆಶಿಸುತ್ತಾ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಯುಗಾದಿಯಿಂದ ಯುಗಾದಿವರೆಗೂ ಮಿಥುನ ರಾಶಿಯವರಿಗೆ ಸಂಬಂಧಿಸಿದ ಫಲಗಳು ಹೇಗಿದೆ ನೋಡೋಣ ಬನ್ನಿ. ಮೃಗಶಿರ ನಕ್ಷತ್ರದ ಮೂರು ನಾಲ್ಕನೇ ಪಾದ, ಆರಿದ್ರ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದ, ಪುನರ್ವಸು ನಕ್ಷತ್ರದ ಒಂದು ಎರಡು ಮೂರನೇ ಪಾದಗಳು ಈ ನಕ್ಷತ್ರದವರು ಮಿಥುನ ರಾಶಿಯವರಾಗಿರುತ್ತಾರೆ. ಹಾಗೆಯೇ ಹೆಸರಿನ ಮೊದಲಾಕ್ಷರದಿಂದ ಕರೆಯಲ್ಪಡುವಂತಹ ಕ, ಕಿ, ಕು, ಘ, ಞ, ಚ, ಕೆ, ಕೋ, ಹ ಇವರು ಸಹ ಮಿಥುನ ರಾಶಿಯವರಾಗಿರುತ್ತಾರೆ. ಅಂದರೆ ನಕ್ಷತ್ರ ಗೊತ್ತಿಲ್ಲದೆ ಇರೋವಂಥವರು ಯಾವ ಹೆಸರಿನಿಂದ ಕರೆಯಲ್ಪಡ್ತಾರೋ ಆ ಹೆಸರಿನ ಮೊದಲಾಕ್ಷರದಿಂದ ಈ ರಾಶಿ ಅಂತ ನಿರ್ಣಯ ತೆಗೆದುಕೊಬೇಕಾಗುತ್ತೆ. ಈ ವರ್ಷದಲ್ಲಿ ನಿಮಗೆ ಆದಾಯ ಹದಿನಾಲ್ಕು, ವ್ಯಯ ಎರಡು ರೂಪಾಯಿ. ಏನು ಅದೃಷ್ಟ ನಿಮಗೆ. ನಿಮಗೆ ಈ ವರ್ಷ ಬ್ರಹ್ಮಾಂಡವಾದಂತಹ ಐಶ್ವರ್ಯ ನಿಮ್ಮ ಪಾಲಿಗಿದೆ. ವಿಪರೀತವಾದಂತಹ ಸಂಪತ್ತು, ಐಶ್ವರ್ಯ ಬೆಳೆಯುತ್ತದೆ. ನಿಮಗೆ ಬರಬೇಕಾದಂತಹ ಹಣ, ವಸ್ತುಗಳು ಎಲ್ಲವೂ ಈ ವರ್ಷ ನಿಮ್ಮನ್ನು ಸೇರಲಿದೆ. ನಿಮಗೆ ಬರಬೇಕಾದಂತಹ ಬಾಕಿ ಇರುವಂತಹ ಎಲ್ಲ ಹಣ ವಾಪಸ್ಸು ಬರುತ್ತದೆ. ಆರ್ಥಿಕವಾಗಿ ಬ್ರಹ್ಮಾಂಡವಾಗಿ ಬೆಳೆಯುತ್ತೀರಿ. ಯಾವ ಕೆಲಸಗಳನ್ನಾದರೂ ಮಾಡಿದರೂ ಸಕ್ಸಸ್ ಆಗುತ್ತೆ, ವಿಜಯ ಪ್ರಾಪ್ತಿ ಆಗುತ್ತದೆ, ಆರ್ಥಿಕ ಲಾಭವನ್ನು ಹೊಂದುತ್ತೀರಿ. ಕ್ರಯ ವಿಕ್ರಯಗಳಲ್ಲಿ ವಿಪರೀತವಾದಂತಹ ಲಾಭಗಳು ಹೊಂದುವಿರಿ. ಹೆಚ್ಚಾಗಿ ಋಣಬಾಧೆಯಿಂದ ಮುಕ್ತರಾಗುವಿರಿ. ಖರ್ಚುಗಳು ಸಹ ಕಡಿಮೆ ಇರುತ್ತೆ ಈ ವರ್ಷ. ಖರ್ಚುಗಳ ವಿಚಾರವಾಗಿ ಬಹಳ ಕಡಿಮೆ ಇರುತ್ತೆ. ಸಂಪತ್ತು, ಸಿರಿ, ಆಸ್ತಿ, ವಾಹನ ಸೌಖ್ಯ ಚೆನ್ನಾಗಿ ಬೆಳೆಯುತ್ತದೆ. ರಾಜ್ಯಪೂಜ್ಯ ನಾಲ್ಕು, ಅವಮಾನ ಮೂರು, ಅಂದರೆ ಶತ್ರುಗಳು ಮೂರು ಜನ. ನೀವು ಅದೃಷ್ಟವಂತರೇ ಸರಿ. ರಾಜ್ಯಪೂಜ್ಯ ಎಂದರೆ ಗೌರವ ಆದರ ತೋರಿಸುವವರು ನಾಲ್ಕು ಜನ, ಇದ್ದರೆ ಅವಮಾನ ತೊಂದರೆ ಕೊಡ್ತಕ್ಕಂಥವ್ರು ಕೇವಲ ಮೂರು ಜನ ಆಗಿರ್ತಾರೆ. ಅಂದರೆ ಕಡಿಮೆ ಆಯಿತು. ಸ್ನೇಹ ಸಂಘ ಸಂಘದಲ್ಲಿ ಬಂಧು ಮಿತ್ರರ ಮತ್ತು ಸಮಾಜದಿಂದ ಎಲ್ಲ ರೀತಿಯ ಗೌರವ ಬ್ರಹ್ಮಾಂಡವಾಗಿ ಕಾಣುತ್ತಿದೆ. ಎಲ್ಲರೂ ನಿಮ್ಮನ್ನು ಪ್ರೇಮಪೂರ್ಣವಾಗಿ ನೋಡುವರು, ಆಕರ್ಷಿಸುವಿರಿ, ಎಲ್ಲರೊಂದಿಗೂ ಹ್ಯಾಪಿಯಾಗಿರುವಿರಿ. ಹಾಗೆಯೇ ಶತ್ರುದೋಷವೂ ಸಹ ಇದೆ, ನರದೃಷ್ಟಿ ನರದೋಷ ದೋಷವೂ ಇದೆ, ಶತ್ರುಪೀಡೆ ಇದೆ. ಇದರ ಪ್ರಭಾವ ಕಡಿಮೆ ಇರುತ್ತೆ. ನೀವು ಕಟ್ಟಿಕೊಂಡಂತಹ ವ್ಯವಸ್ಥೆಗಳಲ್ಲಿ ಸಹ ಸಮಸ್ಯೆಗಳಿರುವುದು ಕಂಡುಬರುತ್ತದೆ. ಯಾವುದೇ ರೀತಿ ತೊಂದರೆ ಇಲ್ಲ, ಯಾವುದೇ ಟೆನ್ಷನ್ ಇಲ್ಲ. ಆದರೆ ಪ್ರತಿ ವ್ಯಕ್ತಿಯ ವಿಚಾರದಲ್ಲಿ ಜಾಗೃತ ಇದ್ದರೆ ಸಮಸ್ಯೆ ಇಲ್ಲ. ಗೋಚಾರ ಗ್ರಹ ಸ್ಥಿತಿ ನೋಡಿದರೆ ಗುರು ಮಾರ್ಚ್ ಮೂವತ್ತರಿಂದ ಮೇ ಹದಿನೈದರವರೆಗೂ ವೃಷಭ ರಾಶಿಯಲ್ಲಿ ವ್ಯಯಸ್ಥಾನದಲ್ಲಿ ಸಂಚರಿಸುವನು. ಈ ಕಾರಣದಿಂದ ಮಾನಸಿಕ ಪ್ರಶಾಂತಿ ಇರುವುದಿಲ್ಲ. ಮೇ ತಿಂಗಳವರೆಗೂ ಅತಿರೇಕಗಳು ಮಾನಸಿಕವಾಗಿ ಇರುತ್ತದೆ. ಮನೆಗೆ ಸಂಬಂಧಿಸಿದ ಮತ್ತು ಹೊರಗಿನ ಸಮಸ್ಯೆಗಳು ಎಲ್ಲವೂ ಮಾನಸಿಕವಾಗಿ ಕಿರುಕುಳ ಇರುತ್ತದೆ. ವೃಷಭ ರಾಶಿಯಲ್ಲಿ ವ್ಯಯಸ್ಥಾನದಲ್ಲಿ ಗುರು ಸಂಚರಿಸುವ ಕಾರಣ ವಿಪರೀತವಾದಂಥ ಖರ್ಚುಗಳು ಇರುತ್ತದೆ. ಆ ಸಮಯದಲ್ಲಿ ಖರ್ಚುಗಳ ಬಗ್ಗೆ ಜಾಗೃತ ವಹಿಸಿ. ಮೇ ಹದಿನಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತೊಂಬತ್ತನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಿಮ್ಮ ಜನ್ಮರಾಶಿಯಲ್ಲಿ ಗುರು ಸಂಚರಿಸುವ ಕಾರಣ ಇದರ ಪ್ರಭಾವ ಮನಃಶಾಂತಿ ಇರುವುದಿಲ್ಲ. ವಿಧ ವಿಧವಾದಂಥ ಆಲೋಚನೆಗಳು, ಚಿಂತೆಗಳು ಅನೇಕ ರೀತಿಯಲ್ಲಿ ಬೆಳೆಯುತ್ತವೆ. ಯಾವುದೇ ನಿರ್ಣಯ ತೆಗೆದುಕೊಳ್ಳುವುದಕ್ಕೆ ಆಗುವುದಿಲ್ಲ. ಇಂತಹ ಸಮಯದಲ್ಲಿ ಚೆನ್ನಾಗಿ ಆಲೋಚಿಸಿ ನಿರ್ಣಯ ತೆಗೆದುಕೊಳ್ಳುವುದು ಅವಶ್ಯವಾಗಿದೆ. ಹತ್ತೊಂಬತ್ತನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಐದನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಕಟಕ ರಾಶಿಯಲ್ಲಿ ಧನಸ್ಥಾನದಲ್ಲಿ ದ್ವಿತೀಯ ಸ್ಥಾನದಲ್ಲಿ ಗುರು ಸಂಚರಿಸುವ ಕಾರಣ ಆ ಸಮಯದಲ್ಲಿ ಸಕಲೈಶ್ವರ್ಯವನ್ನು ನಿಮಗೆ ನೀಡುವನು. ವಿಶೇಷವಾದಂತಹ ಸಂಪತ್ತು, ಧನ ಎಲ್ಲವೂ ಪ್ರಾಪ್ತವಾಗುತ್ತದೆ. ವ್ಯಾಪಾರ ವೃದ್ಧಿ, ಐಶ್ವರ್ಯ ವೃದ್ಧಿಯಾಗುತ್ತದೆ. ಬರಬೇಕಾದಂತಹ ಹಣವು ಬರುವುದು, ಹಣಕಾಸಿನ ಅರಿವು ಚೆನ್ನಾಗಿರುತ್ತದೆ. ಡಿಸೆಂಬರ್ ಐದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತೊಂಬತ್ತನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರವರೆಗೂ ಗುರು ಜನ್ಮಸ್ಥಾನದಲ್ಲಿ ಸಂಚರಿಸುವ ಕಾರಣ ಮಿಥುನ ರಾಶಿಯಲ್ಲಿ ನಿಮಗೆ ಖರ್ಚು ವೆಚ್ಚಗಳು ಜಾಸ್ತಿ ಆಗುತ್ತದೆ. ಸ್ವಲ್ಪ ಸಮಸ್ಯೆಗಳು ಏರ್ಪಡುವುದು. ಈ ಸಮಯದಲ್ಲಿ ಸ್ವಲ್ಪ ಜಾಗ್ರತೆ ವಹಿಸಿ. ಇದು ಗುರುವಿಗೆ ಸಂಬಂಧಿಸಿದಂತಹ ಗೋಚಾರ ಫಲವಾಗಿದೆ. ಶನಿ ಮಹಾರಾಜ ಮೂವತ್ತನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ವರ್ಷ ಪೂರ್ತಿ ದಶಮದಲ್ಲಿ ಅಂದರೆ ಮೀನರಾಶಿಯಲ್ಲಿ ಸಂಚರಿಸುವ ಕಾರಣ ಮುಖ್ಯವಾಗಿ ಹತ್ತನೇ ಮನೆಯಲ್ಲಿ ಸಂಚರಿಸುತ್ತಾನೆ. ಈ ಪ್ರಭಾವದಿಂದ ಉದ್ಯೋಗಸ್ಥರಿಗೆ ಇಬ್ಬಂದಿ ಸ್ಥಿತಿ ಏರ್ಪಾಡಾಗುವುದು, ಉದ್ಯೋಗದಲ್ಲಿ ಭಂಗ, ಉದ್ಯೋಗದ ವಿಷಯದಲ್ಲಿ ಸಸ್ ಸಮಸ್ಯೆಗಳು, ಸಸ್ಪೆಂಡ್ ಆಗುವ ಸಮಸ್ಯೆಗಳು ಕಾಣುತ್ತಿದೆ. ಪ್ರತಿಯೊಬ್ಬರೂ ಜಾಗೃತ ವಹಿಸಿ. ನಂತರ ರಾಹು ಮೂವತ್ತನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೆಂಟನೇ ತಾರೀಕು ಮೇ ಎರಡು ಸಾವಿರದ ಇಪ್ಪತ್ತೈದರವರೆಗೂ ರಾಹು ಮೀನರಾಶಿಯಲ್ಲಿ ದಶಮ ಸ್ಥಾನದಲ್ಲಿ, ನಂತರ ಕನ್ಯಾ ರಾಶಿಯಲ್ಲಿ ಕೇತು ಸಂಚರಿಸುವ ಕಾರಣ ರಾಹು ಕೇತುಗಳ ಪ್ರಭಾವ ತುಂಬ ಕಲಹಗಳು ಇರುವುದು ಕಾಣುತ್ತಿದೆ. ಈ ಸಮಯದಲ್ಲಿ ಯಾವುದೇ ಗೊಡವೆಗಳಿಗೆ ಹೋಗದೆ, ಗಲಾಟೆಗೆ ಹೋಗದೆ ಇರುವುದು ಮುಖ್ಯವಾಗಿದೆ. ಮೇ ಹತ್ತೊಂಬತ್ತನೇ ತಾರೀಕಿನವರೆಗೂ ಸ್ವಲ್ಪ ವ್ಯವಹಾರದ ಸ್ಥಳಗಳಲ್ಲಿ, ಉದ್ಯೋಗದ ಸ್ಥಳಗಳಲ್ಲಿ, ಯಾವುದೇ ಸ್ಥಳಗಳಲ್ಲಿ ತುಂಬ ಜಾಗೃತ ವಹಿಸಿ. ಕುಟುಂಬ ಮತ್ತು ವ್ಯವಹಾರದ ಸ್ಥಳಗಳಲ್ಲಿ ಜಾಗೃತೆ ಇರುವುದು ಸೂಕ್ತವಾಗಿದೆ. ಸ್ನೇಹಿತರು ಮತ್ತು ಬಂಧು ಮಿತ್ರರು ಎಲ್ಲರೊಂದಿಗೂ ಸರಿಯೇ ಜಾಗೃತ ವಹಿಸುವುದು ಸೂಕ್ತವಾಗಿದೆ. ಈ ಸಮಯದಲ್ಲಿ ನೀವು ಶಾಂತವಾಗಿ ಇದ್ದು ವರ್ತಿಸಿದರೆ ಒಳ್ಳೆಯದು. ನಂತರ ರಾಹುಕೇತುಗಳು ಮೇ ಹದಿನೆಂಟನೇ ತಾರೀಕಿನಿಂದ ವರ್ಷ ಪೂರ್ತಿ ಅಂದರೆ ರಾಹು ಕುಂಭರಾಶಿಯಲ್ಲಿ, ಕೇತು ಸಿಂಹರಾಶಿಯಲ್ಲಿ ಸಂಚರಿಸುವ ಕಾರಣ ನವಮ ತೃತೀಯ ಸ್ಥಾನದಲ್ಲಿ ಸಂಚರಿಸುವರು. ಇದರಿಂದ ಕಾರ್ಯನಾಶ ಕಾಣುತ್ತಿದೆ. ಈ ಸಮಯದಲ್ಲಿ ಕೆಲಸಗಳು ಯಾವುದೇ ಕಾರಣಕ್ಕೂ ಸಲೀಸಾಗಿ ಜರುಗುವುದಿಲ್ಲ. ಅವಕಾಶಗಳು ಯಾವುದೇ ಬಂದರೂ ನಿಮ್ಮ ಕೈಗೆಟುಕುವುದಿಲ್ಲ. ಯತ್ನ ಕಾರ್ಯ ವಿಫಲವಾಗುವುದು ಕಾಣುತ್ತಿದೆ. ನಿಮಗೆ ಬರಬೇಕಾದಂತಹ ಅವಕಾಶಗಳು ವಿಫಲವಾಗುವುದು ಕಾಣುತ್ತಿದೆ. ನಿಮಗೆ ಬರಬೇಕಾದಂತಹ ಅವಕಾಶಗಳು ಇನ್ಯಾರಿಗೋ ಹೋಗುವಂಥ ಸಂಭವ, ಕಾರ್ಯನಾಶನ ಕಾಣುತ್ತಿದೆ. ಯಾವುದೇ ಕೆಲಸಗಳು ಸಕ್ರಮವಾಗಿ ಜರುಗುವುದಿಲ್ಲ. ಈ ಸಮಯದಲ್ಲಿ ಸ್ವಲ್ಪ ಜಾಗ್ರತೆ ಇರುವುದು ಒಳ್ಳೆಯದು. ಇದು ಗೋಚಾರ ಫಲವಾಗಿದೆ. ವಿಶ್ವಾವಸು ನಾಮ ಸಂವತ್ಸರದಲ್ಲಿ ನಿಮಗೆ ಹೇಗಿದೆ ಅಂತಂದರೆ ಶುಭಾಶುಭ ಫಲಗಳು ಮಿಶ್ರ ಫಲವಾಗಿ ಮಿಶ್ರವಾಗಿ ಕಾಣುತ್ತಿದೆ. ಅಂದರೆ ಹಣಕಾಸಿನ ವಿಷಯದಲ್ಲಿ ನಿಮಗೆ ತೊಂದರೆ ಇಲ್ಲ, ಯಥೇಚ್ಛವಾಗಿ ಇರುವುದು. ಆದರೆ ನೀವು ಹಣವನ್ನು ಎಲ್ಲಿ ಹೂಡಿಕೆ ಮಾಡಿದ್ದೀರಿ, ಇನ್ವೆಸ್ಟ್ಮೆಂಟ್ ಎಲ್ಲಿ ಮಾಡಿದ್ದೀರಿ ಎನ್ನುವುದು ಎನ್ನುವ ವಿಷಯದಲ್ಲಿ ಮಾತ್ರ ಜಾಗೃತವಾಗಿರಬೇಕು. ಟ್ರೇಡಿಂಗು ಷೇರುಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಮತ್ತು ಯಾರಿಗಾದರೂ ಸಾಲ ಕೊಟ್ಟರೆ ವಿಪರೀತವಾದಂತಹ ಧನ ನಷ್ಟವಾಗುತ್ತದೆ. ಅದಕ್ಕೆ ಬದಲಾಗಿ ಆದಾಯವನ್ನು ಬೆಳೆಸಿಕೊಳ್ಳುವ ವ್ಯಾಪಾರ ವ್ಯವಹಾರಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ನಿಮಗೆ ಇನ್ನಿಲ್ಲದಂಥ ಐಶ್ವರ್ಯ ಬೆಳವಣಿಗೆ ಆಗುತ್ತದೆ, ಯಾವುದೇ ಅನುಮಾನ ಇಲ್ಲ. ಮನೋಧೈರ್ಯ ಸ್ವಲ್ಪ ಕಮ್ಮಿ ಇರುತ್ತದೆ, ಆದ್ದರಿಂದ ಜಾಗೃತ ವಹಿಸಿ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ವಿಶ್ವಾಸ ಕಡಿಮೆ ಇರುವುದು ಕಾಣುತ್ತಿದೆ. ನನ್ನಿಂದ ಆಗುತ್ತಾ, ನನ್ನಿಂದ ಆಗುವುದಿಲ್ಲ, ನನ್ನಿಂದ ಆಗಲ್ವೇನೋ ಎನ್ನುವ ಆಲೋಚನೆಗಳು ನಿಮ್ಮನ್ನು ಮತ್ತಷ್ಟು ಕುಗ್ಗಿಸಿಬಿಡುತ್ತದೆ. ನೆಗೆಟಿವ್ ಆಲೋಚನೆಗಳು ನಿಮ್ಮ ಮನಸ್ಸಿನಿಂದ ತೆಗೆದು ಹಾಕಬೇಕು. ನಿಮ್ಮ ಮನಸ್ಸಿನಂತೆ ನಡೆದುಕೊಳ್ಳುತ್ತೆ ಅದು. ಹಾಗಾಗಿ ಅದೇ ರೀತಿ ನೀವು ಪಾಸಿಟಿವ್ ರೀತಿಯಲ್ಲಿ ಮಾನಸಿಕ ಆಲೋಚನೆಗಳನ್ನು ಬದಲಿಸಿದರೆ ನಾನು ಎಂಥದ್ದೇ ಆದರೂ ಮಾಡಿ ತೋರಿಸುತ್ತೇನೆ ಎಂಬ ಭಾವದಲ್ಲಿ ಸಂಕಲ್ಪ ಮಾಡಿ ನನ್ನಿಂದ ಆಗುತ್ತೆ ಎಂದು ಮಾಡಿದರೆ ನೀವು ಎಲ್ಲ ರಂಗದಲ್ಲೂ ಯಶಸ್ವಿಯಾಗುವಿರಿ. ಎಲ್ಲರಿಗೂ ಆಗುತ್ತೆ, ನನಗೆ ಯಾಕೆ ಆಗೋದಿಲ್ಲ ಎಂಬ ಬಲಿಷ್ಠ ಆಲೋಚನೆಗಳಿಂದ ನೀವು ಮುಂದೆ ಹೋದರೆ ಈ ವರ್ಷದಲ್ಲಿ ಅತ್ಯಂತ ಯಶಸ್ವಿಯಾಗಿ ಎಲ್ಲ ಕಾರ್ಯಗಳನ್ನು ಮಾಡುತ್ತೀರಿ. ಮನೋಧೈರ್ಯ ಮುಖ್ಯವಾಗಿ ನಿಮ್ಮ ಮೇಲೆ ಕೆಲಸ ಮಾಡುತ್ತದೆ. ನಿಮಗೆ ನಂಬಿಕೆ ಬಂದಿದ್ದೇ ಆದರೆ ಯಶಸ್ವಿ ವಿಜಯ ಪ್ರಾಪ್ತಿಯಾಗುವುದು. ಮಾನಸಿಕ ಸಮಸ್ಯೆಗಳು ಹೆಚ್ಚಾಗಿ ಕಾಣುತ್ತಿದೆ. ಮನೋ ನಿಯಂತ್ರಣದಿಂದ ನಿಮ್ಮನ್ನು ಉತ್ತೇಜಿಸಿಕೊಳ್ಳಬೇಕು. ನನ್ನಿಂದ ಎಲ್ಲವೂ ಮಾಡಲು ಆಗುತ್ತದೆ, ಯಾವುದೇ ಕೆಲಸಗಳಾದರೂ ನನ್ನಿಂದ ಮಾಡಲು ಆಗುತ್ತದೆ ಎಂಬ ನಿರ್ಣಯ ತೆಗೆದುಕೊಂಡರೆ ಅರ್ಧ ಕೆಲಸ ಮುಗ್ದಂಗೆ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಧ್ಯಾನ ಮಾಡಿ ನಿಮಗೆ ಮಾನಸಿಕ ಪ್ರಶಾಂತಿ ಬರುತ್ತದೆ. ಆಮೇಲೆ ಸ್ವಲ್ಪ ನಿಮಗೆ ಸೋಮಾರಿತನ ಬರುವಂಥ ಸಾಧ್ಯತೆ ಇರುತ್ತೆ ಈ ವರ್ಷದಲ್ಲಿ. ಒಂದು ಕ್ರಮಬದ್ಧವಾದಂತಹ ಟೈಮ್ ಟೇಬಲ್ ಹಾಕಿಕೊಂಡು ಆ ಸಮಯಕ್ಕೆ ಕೆಲಸ ಮಾಡಬೇಕಾಗುತ್ತೆ. ಕಟ್ಟುನಿಟ್ಟಿನ ಕ್ರಮಗಳನ್ನು ನೀವು ನಿಮ್ಮ ಜೀವನಕ್ಕೆ ಹಾಕಿಕೊಂಡ್ರೆ ನೀವು ಎಲ್ಲ ರಂಗದಲ್ಲಿಯೂ ವಿಜಯವನ್ನು ಸಾಧಿಸುವಿರಿ. ಅಯ್ಯೋ ಇದೆಲ್ಲ ನಾನೇ ಯಾಕೆ ಮಾಡಬೇಕು, ನನ್ನಿಂದ ಮಾಡಲ್ಲ, ನಾನು ಮಾಡಲ್ಲ ಅಂತಂದರೆ ಅದು ಸ್ವಲ್ಪ ಸೋಮಾರಿತನ ಬಂದ್ಬಿಡುತ್ತೆ. ಆ ಸೋಮಾರಿತನದಿಂದ ಆಚೆ ಬರೋಕ್ಕಾಗಲ್ಲ. ಎಲ್ಲ ಕರ್ತವ್ಯಗಳಿಂದ ಮುಕ್ತರಾಗ್ಬಿಡ್ತೀರಿ. ಅಂದರೆ ಅಶಾಂತಿ ತುಂಬ್ಕೊಂಡ್ಬಿಡುತ್ತೆ. ಯಾವ ವಿಜಯವನ್ನು ನೀವು ಈ ವರ್ಷ ಹೊಂದಲಿಕ್ಕೆ ಸಾಧ್ಯವಿಲ್ಲ ಆ ರೀತಿ ಸೋಮಾರಿತನವನ್ನು ತುಂಬಿಕೊಂಡ್ರೆ. ಜಾಗ್ರತೆ ವಹಿಸಿ ಪ್ರ ಕಾರ್ಯಪ್ರವೃತ್ತರಾಗಿ ಪಾಸಿಟಿವ್ ಆಗಿರಿ. ಮೊದಲೇ ನೀವು ಫಿಕ್ಸ್ ಆಗಿರಬೇಕು, ಇದೆಲ್ಲವೂ ನನ್ನಿಂದ ಮಾಡಲು ಆಗುತ್ತೆ ಎಂಬ ಮನೋಭಾವ, ಮನೋಧೈರ್ಯದಿಂದ ಕೆಲಸ ಕಾರ್ಯಗಳು ಮಾಡಿ ಮುಗಿಸಿದ ತಕ್ಷಣ ನೀವು ನಿರಾಳತೆಯನ್ನು, ಉಲ್ಲಾಸವನ್ನು ನಿಮ್ಮ ಜೀವನದಲ್ಲಿ ಕಾಣುವಿರಿ. ವೃತ್ತಿ ಜೀವನ, ಉದ್ಯೋಗ, ವ್ಯಾಪಾರದ ಪರವಾಗಿಯೂ ಸಣ್ಣ ಸಣ್ಣ ಕಿರಿಕಿರಿ ಕಿರಿಕಿರಿಗಳು ನಿಮ್ಮ ಮುಂದೆ ಕಾಣುತ್ತಿದೆ. ಆದರೆ ಯಾವುದಕ್ಕೂ ಹೆದರುವ ಅವಶ್ಯಕತೆ ಇಲ್ಲ. ಅವರೋಧಗಳು ಎಷ್ಟೇ ಎದುರಾದರೂ ಯಾವುದೇ ಕೆಲಸ ನಿಲ್ಲುವುದಿಲ್ಲ, ಎಲ್ಲವೂ ಆಗುತ್ತದೆ. ಧೈರ್ಯವಾಗಿರಬೇಕು. ಆದರೆ ಮಾನಸಿಕ ಶಾಂತಿ ನಿಮಗೆ ಈ ವರ್ಷ ತುಂಬ ಬೇಕಾಗುತ್ತದೆ. ಆರ್ಥಿಕವಾಗಿ ಈ ವರ್ಷದಲ್ಲಿ ತೊಂದರೆ ಇಲ್ಲ. ಮಿಕ್ಕೆಲ್ಲ ವಿಷಯಗಳಲ್ಲಿ ವಿಪರೀತ ಪರಿಸ್ಥಿತಿ ಕಾಡುವುದು ಈ ವರ್ಷ ಅದು ಕಾಣುತ್ತಿದೆ. ಮಿಕ್ಕೆಲ್ಲ ವಿಷಯದಲ್ಲೂ ಜಾಗೃತ ವಹಿಸುವುದು ಉತ್ತಮ. ಸ್ಥಾನಪಲ್ಲಟ ಇರುತ್ತದೆ. ನೀವು ಮಾಡುವ ಕೆಲಸ, ಉದ್ಯೋಗದಲ್ಲಿ ಬದಲಾವಣೆ ಇರುತ್ತದೆ. ವಿದೇಶದಲ್ಲಿರುವವರು ಬೇರೆ ಬೇರೆ ಸ್ಥಳಗಳಿಗೆ ಹೋಗುವುದು, ಸ್ಥಾನ ಬದಲಾವಣೆ, ಉದ್ಯೋಗ ಬದಲಾವಣೆಗಳು ಕಾಣುತ್ತಿದೆ.
ಅನೇಕ ರೀತಿ ಬದಲಾವಣೆಗಳು ಎಲ್ಲವೂ ಕಾಣುತ್ತಿದೆ. ಪ್ರಮೋಷನ್ನಿಂದ ಬದಲಾಗಬಹುದು, ಅನಾವಶ್ಯಕವಾದಂಥ ಕಲಹಗಳಿಂದ ಬದಲಾಗಬಹುದು. ಇದೆಲ್ಲವೂ ಹಾಗೇ ತೀರುತ್ತದೆ. ಕೆಲಸ ಮಾಡುವವರು ಉತ್ತಮ ರೀತಿಯ ಉದ್ಯೋಗಕ್ಕೆ ಬದಲಾವಣೆ ಆದರೆ ಒಳ್ಳೆಯದು. ಉತ್ತಮ ರೀತಿ ಉದ್ಯೋಗ ಬದಲಾವಣೆಗಳು ಅದು ಕಾಣುತ್ತಿದೆ. ಸ್ಥಾನ ಬದಲಾವಣೆ ಖಂಡಿತ ಕಾಣುತ್ತಿದೆ. ಬಂಧು ಮಿತ್ರರ ಜೊತೆಯಲ್ಲಿ ವ್ಯವಹಾರಗಳಲ್ಲಿ ಜಾಗೃತ ವಹಿಸಿ. ಅವರ ಸಮಸ್ಯೆಗಳು ನಿಮ್ಮ ಮೇಲೆ ಹಾಕುವರು, ಇಲ್ಲ ಅವರ ಖರ್ಚುಗಳು ನಿಮ್ಮ ಮೇಲೆ ಹಾಕಿಬಿಡುವರು. ಇದೆಲ್ಲ ಕಾಣುತ್ತಿದೆ. ನಿಮ್ಮ ಬಂಧು ಮಿತ್ರರಿಗೆ ಹಣದ ಲೇವಾದೇವಿ ವಿಚಾರವಾಗಿ ಬೇರೆಯವರಿಗೆ ಹಣ ಕೊಡಿಸಿ ನೀವು ಸಿಕ್ಕಿ ಹಾಕಿಕೊಳ್ಳುವಿರಿ. ಆ ಹಣವನ್ನು ನೀವು ತೀರಿಸುವ ಪರಿಸ್ಥಿತಿ ಬರುವುದು. ಜಾಗೃತವಾಗದೇ ಇದ್ದರೆ ನಿಮಗೆ ಅಪಾರ ನಷ್ಟ ಆಗುವುದು ಖಂಡಿತ. ಅದರಿಂದ ಆಚೆ ಬರಲಿಕ್ಕಾಗಲ್ಲ. ಭೂಗೃಹ ನಿರ್ಮಾಣ ಕಾರ್ಯಗಳು, ಸ್ಥಳಗಳು, ಮನೆ ಕಟ್ಟಲು ಈ ವರ್ಷ ತುಂಬ ಅನುಕೂಲಕರವಾದಂಥ ಪರಿಸ್ಥಿತಿಗಳು ಇವೆ. ಒಳ್ಳೊಳ್ಳೆ ಗೃಹ ನಿರ್ಮಾಣಗಳು ಆಗುತ್ತದೆ. ಯಾವುದೇ ಗೃಹ ನಿರ್ಮಾಣ ಆಸ್ತಿ ಮಾಡಿಕೊಳ್ಳಲು, ಜಮೀನು ಕೊಳ್ಳಲು ಆತಂಕಗಳು ಹೆಚ್ಚಾಗಿ ಕಾಣುತ್ತಿದೆ. ಎಂಥದೇ ಸಮಸ್ಯೆಗಳಿದ್ದರೂ ಗೃಹ ನಿರ್ಮಾಣ ಆಸ್ತಿ ಹೊಂದುವ ಅವಕಾಶ ಈ ವರ್ಷ ನಿಮಗೆ ಬ್ರಹ್ಮಾಂಡವಾಗಿದೆ. ಏನು ಯೋಚನೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಈ ಉದ್ಯೋಗ ರಂಗದಲ್ಲಿ ಉದ್ಯೋಗ ಮಾಡುವವರು ಎಲ್ಲರಿಗೂ ಮಾನಸಿಕವಾಗಿ ಕೆಲಸ ಕಾರ್ಯಗಳ ಒತ್ತಡಗಳು ವಿಪರೀತವಾಗಿರುತ್ತದೆ. ಸೈಕಲಾಜಿಕಲ್ ಡಿಪ್ರೆಷನ್ ಕಾಣುತ್ತಿದೆ. ಕೆಲಸಗಳು ಶ್ರಮ ಜಾಸ್ತಿ ಇರುತ್ತದೆ. ನೀವು ಮಾಡುವ ಯಾವುದೇ ಕೆಲಸಕ್ಕೂ ಗುರುತಿಸುವಿಕೆ ಇರೋದಿಲ್ಲ. ನಿಮ್ಮನ್ನು ಯಾರೂ ಗುರುತಿಸುವುದಿಲ್ಲ. ನಿಮ್ಮ ಇನ್ಕ್ರಿಮೆಂಟ್ ಕೊಡೋದಿಲ್ಲ. ನಿಮ್ಮನ್ನು ಕಂಡರೆ ಆಗದವರು ಇದನ್ನು ತಡೆ ಹಿಡಿದಿರುತ್ತಾರೆ. ತುಂಬ ಜಾಗ್ರತೆಯಿಂದರಿ, ಯಾರನ್ನು ಎದುರಾಕೊಂಡ್ಬೇಡಿ. ನಿಮ್ಮ ಕೆಲಸಗಳನ್ನು ನೀವು ಮಾಡಿಕೊಂಡು ಹೋಗಬೇಕು. ಯಾಕೆಂದರೆ ಉದ್ಯೋಗ ಗಂಡ ಉದ್ಯೋಗ ಬದಲಾವಣೆಗಳು ಇವೆ. ಅದರಿಂದ ನಿಮ್ಗೆ ಹೇಳ್ತಾ ಇರುವಂಥದ್ದು. ಆದ್ದರಿಂದ ಜಾಗೃತ ವಹಿಸಿ. ಆದರೆ ತಾತ್ಸಾರ ಬೇಡ. ಯಾರು ಏನು ಮಾಡುತ್ತಾರೆ ಅಂದ್ಕೊಂಡ್ರೆ ಸ್ವಲ್ಪ ಆ ಸಮಸ್ಯೆಗಳಾಗೋ ಸಾಧ್ಯತೆ ಇದೆ. ಮೇಲಾಧಿಕಾರಿಗಳ ಜೊತೆ ಸ್ವಲ್ಪ ಎಚ್ಚರಿಕೆ ವಹಿಸಿ. ನೀವು ಸರಿಯಾಗಿ ಕೆಲಸ ಮಾಡಿದರೂ ನಿಮ್ಮ ಉದ್ಯೋಗದಲ್ಲಿ ಅನಾವಶ್ಯಕ ಆರೋಪಗಳನ್ನು ಮಾಡುವುದರಿಂದ ನಿಮಗೆ ಉದ್ಯೋಗ ತೊಂದರೆಗಳು ಆಗಬಹುದು. ಇದರಿಂದ ನಿಮ್ಮನ್ನು ಉದ್ಯೋಗದಿಂದ ತೆಗೆದುಹಾಕುವ ಸಂಭವ ಬರಬಹುದು. ಉದ್ಯೋಗ ಬದಲಾವಣೆ ಇರುವುದು ಕಾಣುತ್ತಿದೆ. ಗುರು ನಿಮ್ಮ ಜಾತಕಕ್ಕೆ ಬಲವಾಗಿ ಇಲ್ಲದಿರುವ ಕಾರಣ ಜಾಗೃತ ವಹಿಸುವುದು ಉತ್ತಮ. ಶುಭ ಕಾರ್ಯಗಳು, ವಿವಾಹಾದಿ ಶುಭ ಕಾರ್ಯಗಳು ಎಲ್ಲವೂ ಚೆನ್ನಾಗಿ ನೆರವೇರುತ್ತದೆ. ಆದರೆ ಸಂಬಂಧಗಳು ಬಂದು ಬಂದಂಗೆ ದೂರ ಆಗುವಂಥ ಸಂಭವ ಇರುತ್ತದೆ. ಹಾಗೆ ಒಳ್ಳೆಯ ಸಂಬಂಧಗಳು ದೂರವಾಗುವುದು ಕಂಡುಬರುತ್ತಿದೆ. ಆದ್ದರಿಂದ ಮಾನಸಿಕ ವೇದನೆ ಕಂಡುಬರುತ್ತಿದೆ. ಸಂಬಂಧಗಳು ಬೇಗ ಕುದುರುವುದಿಲ್ಲ, ಜಾಗೃತ ವಹಿಸಿ. ಆದ್ದರಿಂದ ಮಾನಸಿಕವಾಗಿ ಕುಗ್ಗದೆ ಧೈರ್ಯವಾಗಿ ಸಮಾಧಾನವಾಗಿ ಶಾಂತ ರೀತಿಯಲ್ಲಿ ಸಂಬಂಧಗಳ ಜೊತೆಯಲ್ಲಿ ವರ್ತಿಸಿ ನಂತರ ಮದುವೆ ಮತ್ತೆ ಕುದುರುವುದು, ಮದುವೆ ಕಾರ್ಯಗಳು ಚೆನ್ನಾಗಿ ನಡೆಯುವುದು. ಈ ವರ್ಷದ ಪ್ರಾರಂಭದಲ್ಲಿ ಧನವ್ಯಯ ವಿಪರೀತವಾಗಿ ಕಂಡುಬರುತ್ತಿದೆ. ವರ್ಷದ ಮಧ್ಯದಲ್ಲಿ ವಿಪರೀತವಾಗಿ ಸಂಪಾದನೆ ಮಾಡುವಿರಿ. ವಿವಾಹಾದಿ ಶುಭ ಕಾರ್ಯಗಳು ಖಂಡಿತ ನೆರವೇರುತ್ತದೆ. ಆರ್ಥಿಕ ವಿಧವಾದಂಥ ಬಾಧೆಗಳಿಂದ ವಿಮುಕ್ತಿ ಹೊಂದುವಿರಿ. ಪ್ರಭುತ್ವ ಪರವಾಗಿ ಸಬ್ಸಿಡಿಗಳು ಸಂಬಂಧ, ಗೃಹ ಸಂಬಂಧ ಎಲ್ಲ ಸುಖಭೋಗಗಳು ಹೊಂದುವಿರಿ. ಅಂದುಕೊಂಡ ಕಾರ್ಯಗಳು ಮುಗಿಯುವುದರಿಂದ ಸಂತೋಷ, ನೆಮ್ಮದಿ ಅನಂತರ ಕಂಡುಬರುತ್ತದೆ. ಏನು ಎದುರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಕುಟುಂಬದ ಚಿಕ್ಕ ಚಿಕ್ಕ ಕಲಹಗಳ ವಿಷಯದಲ್ಲಿ ಜಾಗೃತ ವಹಿಸಿ. ಆಸ್ತಿ ವಿವಾದ, ಅಣ್ಣ ತಮ್ಮಂದಿರಿಂದ ಕಲಹ, ಫ್ಯಾಮಿಲಿ ಡಿಸ್ಟರ್ಬ್ ಆಗುವಂಥ ಸಾಧ್ಯತೆ ಇದೆ. ಕಲಹಗಳು ಮುಖ್ಯವಾಗಿ ದಂಪತಿಗಳ ಮಧ್ಯದಲ್ಲಿ ವಿರಹ ಕಲಹಗಳು ಕಂಡುಬರುತ್ತಿದೆ. ಈ ರೀತಿ ತೊಂದರೆಗಳು ನಿಮ್ಮ ಮನಸ್ಸಿಗೆ ತುಂಬ ತೊಂದರೆ, ಮಾನಸಿಕ ಅಶಾಂತಿ ಕಾಡುತ್ತದೆ. ಯಾರ ಬಳಿಯೂ ಕಲಹ ಸಮಸ್ಯೆಗಳು ಇಟ್ಟುಕೊಳ್ಳುವುದು ಬೇಡ. ಎಲ್ಲರೊಂದಿಗೂ ಮೌನವಹಿಸಿ. ಮಕ್ಕಳ ಜೊತೆಯಲ್ಲಿ ಮನಸ್ತಾಪ ಮಾಡಿಕೊಳ್ಳಬೇಡಿ. ಅವರಿಂದಲೂ ಸಮಸ್ಯೆ ಎದುರಾಗುವಂಥ ಸಂಭವ ಇರುತ್ತದೆ. ಈ ವರ್ಷ ಕಲಹ ಜಗಳವಿಲ್ಲದೆ ವ್ಯವಹಾರಗಳು ಮಾಡಿಕೊಂಡಿದ್ದರೆ ಬಹಳ ಉತ್ತಮ. ಇಲ್ಲವೆಂದರೆ ಪೊಲೀಸ್ ಕೇಸು, ಕೋರ್ಟ್ ಕೇಸು ಅಲಿಯುವಂತಹ ಅಂಥ ವಿಷಯಗಳು ಕಾಣುತ್ತಿವೆ. ಯಾವುದೇ ಸಮಸ್ಯೆಗಳು ತಂದುಕೊಳ್ಳದೆ ತುಂಬ ಜಾಗೃತ ವಹಿಸುವುದು ಬಹಳ ಉತ್ತಮ. ಈ ವರ್ಷದಲ್ಲಿ ಯಾರಾದರೂ ನಿಮ್ಮನ್ನು ಸಿಕ್ಕಿಸುವ ಕೆಲಸ ಮಾಡುತ್ತಿರುತ್ತಾರೆ. ಎಲ್ಲಕ್ಕಿಂತ ಎಲ್ಲಕ್ಕಿಂತ ಮುಖ್ಯವಾಗಿ ವ್ಯಸನಗಳಿಂದ ಪಾರಾಗಬೇಕಾಗಿದೆ. ನಿಮ್ಮನ್ನು ಮಧ್ಯೆ ಸಿಕ್ಕಿಸುವಂತಹ ಇನ್ಯಾವುದೋ ವಿಷಯದಲ್ಲಿ ನಿಮ್ಮ ಸ್ನೇಹಿತರು ಸಿಕ್ಕಿಸಿಬಿಡುವರು. ಆಗ ಕೇಸುಗಳು ಆಗಬಹುದು, ಮೋಸ ಹೋಗ್ಬೋದು. ಇಂಥ ವಿಷಯದಲ್ಲಿ ದುರಭ್ಯಾಸಗಳಿಂದ ದೂರವಿರಿ. ಅಭ್ಯಾಸ ಇಲ್ಲದವರಿಗೆ ಏನೂ ಸಮಸ್ಯೆ ಇಲ್ಲ. ಎಲ್ಲ ರೀತಿಯಲ್ಲಿ ಕೆಲಸ ಕಾರ್ಯಗಳು ಆರ್ಥಿಕವಾಗಿ ಮುಂದುವರಿಯುತ್ತವೆ, ಏನೂ ತೊಂದರೆ ಇಲ್ಲ. ನಿಮಗೆ ಕೀರ್ತಿ ಮರ್ಯಾದೆ ಎಲ್ಲ ಸಿಗುತ್ತದೆ. ನಿಮ್ಮ ಮಾತಿನಿಂದ ಎಲ್ಲರನ್ನೂ ಆಕರ್ಷಿಸುತ್ತೀರಿ. ಸಮಯಕ್ಕೆ ಸರಿಯಾಗಿ ಯಾವ ಕೆಲಸ ಮಾಡಬೇಕೆಂದುಕೊಳ್ಳುತ್ತೀರೋ ಆ ಕೆಲಸ ನೀವು ಮಾಡಿ ಮುಗಿಸುತ್ತೀರಿ. ಉದ್ಯೋಗ ರಂಗದಲ್ಲಿ ಸಮಸ್ಯೆ ಬಂದು ದೂರವಾಗುತ್ತದೆ. ಮತ್ತೆ ನೀವು ಉದ್ಯೋಗಕ್ಕೆ ಸೇರುವಿರಿ ಅಥವಾ ಬೇರೆ ಸ್ಥಳಗಳಲ್ಲಿ ಉದ್ಯೋಗ ಹೆಚ್ಚಿನ ಗೌರವದೊಂದಿಗೆ ಸೇರಿಕೊಳ್ತೀರಿ. ಅಂದರೆ ಸಸ್ಪೆಂಡಾಗಿ ಮತ್ತೆ ಉದ್ಯೋಗವನ್ನು ಪಡೆಯುವ ಅವಕಾಶ ಇದೆ. ತುಂಬ ಬೇರೆ ಬೇರೆ ರೀತಿಯಲ್ಲಿ ಬದಲಾವಣೆ ಆಗುತ್ತದೆ. ಸಣ್ಣ ಸಣ್ಣ I T ದಾಳಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಸಮಸ್ಯೆಗಳು ಕಾಣುತ್ತಿದೆ. C I D, I T ವಿಷಯದಲ್ಲಿ ಕೆಲವರಿಗೆ ತೊಂದರೆಗಳು ಕೆಲವು ಜನರಿಗೆ ಇವೆ. ಸಿ ಬಿ I ವಿಷಯದಲ್ಲಿ ಜಾಗೃತ ವಹಿಸುವುದು ಉತ್ತಮ. ಇದು ದೊಡ್ಡ ದೊಡ್ಡ ವ್ಯಾಪಾರಿ ಉದ್ಯೋಗಸ್ಥರಿಗೆ ಮಾತ್ರ, ಸಾಮಾನ್ಯ ಜನಕ್ಕೆ ಇದರಿಂದ ಏನೂ ಸಮಸ್ಯೆ ಏನಿಲ್ಲ. ಬಂಗಾರ ಒಡವೆಗಳು ಮನೆ ಮಾಡಿಕೊಳ್ಳುವುದು ನಿಮಗೆ ವಿಶೇಷವಾದಂಥ ಧನಪ್ರಾಪ್ತಿ ಇದೆ. ಹಾಗೆಯೇ ಗೃಹ ಉಪಯೋಗಿ ಎಲೆಕ್ಟ್ರಾನಿಕ್, ಎಲೆಕ್ಟ್ರಿಕಲ್ ವಸ್ತುಗಳು ತೆಗೆದುಕೊಳ್ಳಲು ಇಷ್ಟಪಡುತ್ತೀರಾ. ನಾಲ್ಕು ವೀಲರು, ಟೂ ವೀಲರು ತೆಗೆದುಕೊಳ್ಳುವಂಥ ಅವಕಾಶಗಳು ಹೆಚ್ಚಾಗಿ ಕಾಣುತ್ತಿದೆ. ವಿದ್ಯುತ್ ವಾಹನ ಕೊಂಡುಕೊಳ್ಳುವಂಥ ಅವಕಾಶಗಳು ಇದೆ. ಹೊಸ ವ್ಯಾಪಾರ, ಫ್ಯಾಕ್ಟ್ರಿ, ಇಂಡಸ್ಟ್ರಿ ಮಾಡಲು ಬಯಸುವವರು ಈ ವರ್ಷ ಮಾಡಬಹುದು. ತುಂಬ ತುಂಬ ಲಾಭಗಳು ಬರುತ್ತವೆ. ಅದಕ್ಕೆ ಹಣ ಸಹಕಾರ ಸರ್ಕಾರದಿಂದ ಪಡೆಯಬಹುದು ಅಥವಾ ಬ್ಯಾಂಕ್ನಿಂದ ಪಡೆಯಲು ಬಯಸುವವರಿಗೆ ತುಂಬ ವೇಗವಾಗಿ ಆಗುತ್ತದೆ. ನಂತರ ಸ್ನೇಹಿತರು ಸಹ, ಬಂಧು ಬಳಗದವರು ಸಹ ಇನ್ವೆಸ್ಟ್ಮೆಂಟ್ಗೆ ಸಾಲ ಕೊಡುತ್ತಾರೆ. ವಿಶೇಷ ಧನಪ್ರಾಪ್ತಿ ಕಾಣುತ್ತದೆ. ನಿಮ್ಮನ್ನು ನೀವು ಬದಲಿಸಿಕೊಳ್ಳಲು ಹೊಸ ರೀತಿ, ಹೊಸ ಭರವಸೆಯಿಂದ ಬದುಕಲು ಈ ವರ್ಷ ಅನುಕೂಲವಾಗು ಅನುಕೂಲಕರವಾಗಿದೆ. ಸಂಪಾದಿಸುವ ಸಂಪಾದಿಸಲು ಹೊಸ ಹೊಸ ವಿಧಾನಗಳಿಂದ ಗಳಿಸುವಿರಿ, ಬದಲಾಗುವಿರಿ. ತುಂಬ ಬದಲಾವಣೆಗಳು ಈ ವರ್ಷ ನಿಮಗೆ ಕಾದಿದೆ. ಸಮಸ್ಯೆಗಳು ಎಲ್ಲ ನಿವಾರಣೆಯಾಗಿ ಎಲ್ಲ ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಆಗುತ್ತದೆ. ಆರೋಗ್ಯದ ವಿಷಯದಲ್ಲಿ ಆರೋಗ್ಯ, ವಾಕಿಂಗ್, ಫಿಟ್ನೆಸ್ ಬಗ್ಗೆ ಮನಸ್ಸು ಮಾಡುತ್ತೀರಿ. ಶಾರೀರಿಕವಾಗಿ ಪ ಶಾರೀರಿಕ ಪರವಾಗಿ ಶ್ರದ್ಧೆ, ಆರೋಗ್ಯವಾಗಿರುವ ಕಾಳಜಿ ವಹಿಸುವಿರಿ. ಲೇವಾದೇವಿ ಚೆನ್ನಾಗಿರುತ್ತದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಸಣ್ಣ ಸಣ್ಣ ನಷ್ಟಗಳು ಬಿಟ್ಟರೆ ದೊಡ್ಡ ದೊಡ್ಡ ಲಾಭಗಳೇ ನಿಮಗೆ ಹೆಚ್ಚು ಬರುತ್ತದೆ. ಕೆಳಮಟ್ಟದ ಕಾರ್ಮಿಕ ವರ್ಗದವರಿಗೆ ಸ್ವಲ್ಪ ಸಮಸ್ಯೆಗಳಿದೆ. ಆ ಸಮಸ್ಯೆಗಳನ್ನು ನೋಡ್ಕೊಳ್ಳಿ. ನಂತರ ಸಮಯಕ್ಕೆ ಸರಿಯಾಗಿ ಆಹಾರ, ನಿದ್ರೆ ಮಾಡದ ಕಾರಣ ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ಕು ಅಥವಾ ಕೆಲವು ಆರೋಗ್ಯ ಸಮಸ್ಯೆಗಳು ಕಾಣುತ್ತಿವೆ. ಜಾಗೃತ ವಹಿಸಿ. ಹಾರ್ಮೋನ್ ಇಂಬ್ಯಾಲೆನ್ಸು, ಆರೋಗ್ಯ ಪರವಾಗಿ ದೀರ್ಘಕಾಲೀನ ಕಾಯಿಲೆಗಳು ನಿಯಂತ್ರಣಕ್ಕೆ ಸಿಗದೆ ಆಸ್ಪತ್ರೆ ಅಲೆಯುವಂತಹ ಸಂದರ್ಭ ಒದಗಿ ಬರ್ಬೋದು. ಸ್ವಲ್ಪ ಜಾಗೃತ ವಹಿಸಿ. ಸರಿಯಾಗಿ ಆಹಾರ ಸೇವನೆ ಇದರ ಬಗ್ಗೆ ಜಾಗೃತ ವಹಿಸುವುದು. ಆರೋಗ್ಯದ ವಿಷಯದಲ್ಲಿ ಇಂಪಾರ್ಟೆನ್ಸ್ ಕೊಡಬೇಕು. ಆರೋಗ್ಯದ ವಿಷಯದಲ್ಲಿ ತುಂಬ ಜಾಗೃತಿ ಇರಬೇಕು. ವ್ಯಸನಗಳು ಬದಲಿಸದಿದ್ದರೆ ಶಸ್ತ್ರಚಿಕಿತ್ಸೆ ಆಗೋದು ಸಂಭವ ಇರುತ್ತದೆ. ಮದ್ಯಪಾನ, ಧೂಮಪಾನಗಳನ್ನು ಬಿಡಬೇಕು. ಬಿಡದಿದ್ದರೆ ಸಮಸ್ಯೆ ಜಾಸ್ತಿ ಆಗುತ್ತದೆ. ನಿಮ್ಮ ಆರೋಗ್ಯ ಸಮಸ್ಯೆಗಳಿಗೆ ನೀವೇ ಕಾರಣ ಮಾಡಿಕೊಳ್ಳುತ್ತೀರಾ, ಹುಷಾರಾಗಿರಿ, ಜಾಗೃತ ವಹಿಸಿ. ಈ ವರ್ಷ ಮಧ್ಯಕಾಲದಲ್ಲಿ ತುಂಬ ಮಾನಸಿಕ ಪ್ರಶಾಂತಿ, ಅನುಕೂಲಗಳು ನಿಮ್ಮ ಪಾಲಿಗೆ ಬರುತ್ತದೆ. ಇದು ಬ್ರಹ್ಮಾಂಡವಾಗಿ ಕಾಣುತ್ತಿದೆ. ಮನೆ ಕನಸುಗಳು ನನಸಾಗುತ್ತವೆ. ಉದ್ಯೋಗ ಉದ್ಯೋಗಕ್ಕೆ ಕೆಲಸಗಳಿಗೆ ಪ್ರಯತ್ನಿಸಿ ನಿಮ್ಮ ಪರವಾದಂತಹ ಉದ್ಯೋಗಗಳು ಲಭಿಸುತ್ತವೆ. ವಿದೇಶಕ್ಕೆ ಹೋಗಬೇಕು ಎಂದುಕೊಳ್ಳುವವರು, ವಿದೇಶದಲ್ಲಿ ಉದ್ಯೋಗಕ್ಕೆ ಪ್ರಯತ್ನಿಸುವವರು ಎಲ್ಲರೂ ಕೀರ್ತಿ ಕೀರ್ತಿ ಪ್ರತಿಷ್ಠೆಗಳು ಹೆಚ್ಚಾಗುತ್ತವೆ. ಧರ್ಮ ಕಾರ್ಯಗಳು ಹೆಚ್ಚಾಗುತ್ತವೆ. ಗಂಡ ಹೆಂಡತಿ ಮಧ್ಯೆ ಸಣ್ಣ ಸಣ್ಣ ಅನುಮಾನ ಅಪವಾದಗಳು ಬರುತ್ತದೆ. ಸಂತಾನದ ಪರವಾಗಿ ಹೆಚ್ಚು ಹಣ ಖರ್ಚಾಗುತ್ತದೆ, ಜಾಗೃತ ವಹಿಸಿ. ಮತ್ತು ಮನೆ ಖರ್ಚುಗಳು ಜಾಸ್ತಿ ಇರುತ್ತವೆ. ಪೊಲೀಸ್ ಕೇಸುಗಳು, ಕೋರ್ಟ್ ಕೇಸುಗಳು ಮತ್ತು ಲೇವಾದೇವಿ ವ್ಯವಹಾರಗಳು ಸ್ವಲ್ಪ ನಿಧಾನಗತಿಯಲ್ಲಿ ಸಾಗುತ್ತವೆ. ಸಣ್ಣ ಸಣ್ಣ ಕಲಹಗಳು, ಜಗಳಗಳು ಇದರ ಬಗ್ಗೆ ಜಾಗೃತ ವಹಿಸಿ. ಫ್ರೆಂಡ್ಸ್ ಲಿಟ್ ರಿಲೇಟಿವ್ ಅವರಿಗೆ ಹಣವನ್ನು ಯಾರಿಗೂ ಸಾಲ ಕೊಡಬಾರದು, ನಂತರ ಕಷ್ಟಪಡುತ್ತೀರಾ. ವಿದೇಶಿಗಳಿಗೆ ಹೋಗುವವರು ನಿಮಗೆ ಅಧಿಕಾರಿಗಳ ಜೊತೆಯಲ್ಲಿ ಮಾತಿನ ಚಕಮಕಿ ಸಾಧ್ಯತೆ ಇರುವುದು ಕಾಣುತ್ತಿದೆ. ಆದ್ದರಿಂದ ನಿಮಗೆ ಕಿರುಕುಳ ಅಥವಾ ಅವರಿಗೆ ನೀವು ನಿಮ್ಮ ಶೈಲಿ ಇಷ್ಟವಾಗುವುದಿಲ್ಲ. ಉದ್ಯೋಗದ ಸ್ಥಳಗಳಲ್ಲಿ ಅಧಿಕಾರಿಗಳ ಸ್ಥಳದಲ್ಲಿ ಜಾಗೃತೆ ವಹಿಸಿ. ಅವರಿಗೆ ನಿಮ್ಮ ಅವರು ನಿಮ್ಮ ಮೇಲೆ ಒಂದು ಕಣ್ಣಿಟ್ಟಿರ್ತಾರೆ. ನಂಬಿಕೆ ದ್ರೋಹಗಳು, ನರದೃಷ್ಟಿ, ನರದೋಷ, ಶಾರೀರಿಕ ವ್ಯಾಮೋಹಗಳು, ಪರಸ್ಪರ ವ್ಯಾಮೋಹಗಳು, ಸಂಬಂಧಗಳ ಪ್ರಭಾವ, ದುಡ್ಡಿನ ವ್ಯವಹಾರಗಳು ಇವೆಲ್ಲವೂ ನಿಮಗೆ ಕಿರಿಕಿರಿ ಬಹಳಷ್ಟು ಇದೆ. ಜಾಗೃತ ವಹಿಸಿ. ಕಾಲೇಜು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳ ಮಧ್ಯೆ ಅನವಶ್ಯಕವಾದಂತಹ ವಾದ ವಿವಾದಗಳು, ಪ್ರೀತಿ ಮೋಸ ಆಗುವಂತಹ ಸಂಭವ ಇರುವುದರಿಂದ ವಿದ್ ಇದರಿಂದ ವಿದ್ಯಾಭ್ಯಾಸದಲ್ಲಿ ತಡೆ ಉಂಟಾಗುತ್ತದೆ. ಮಾನನಷ್ಟ, ಕಿರಿಕಿರಿ ಇವೆಲ್ಲವೂ ಇದೆ. ಏನೇ ಸಮಸ್ಯೆ ಇದ್ದರೂ ಇದರಿಂದ ಮುಕ್ತಿಯಂತೂ ಖಂಡಿತ ಇದೆ. ಸಹೋದರ ಸಹೋದರಿಯರ ಜೊತೆಯಲ್ಲಿ ಆನಂದವಾಗಿ ಬೆರೆಯುತ್ತೀರಿ. ಸ್ತ್ರೀಯರಿಂದ ಪುರುಷರಿಂದ ಪರಸ್ಪರ ಸಹಕಾರಗಳು ಸಿಗುತ್ತವೆ. ಹೊಸ ವ್ಯಕ್ತಿಗಳ ಜೊತೆಯಲ್ಲಿ ನಿಮಗೆ ಆನಂದ ಉಂಟಾಗುತ್ತದೆ. ಎಲ್ಲರೊಂದಿಗೂ ವಿಶ್ವಾಸವನ್ನು ಗಳಿಸುತ್ತೀರಿ. ಖುಷಿ ಇರುತ್ತದೆ. ಪ್ರಯಾಣ ಇಷ್ಟವಾಗುತ್ತದೆ. ನಿಮಗೆ ಆಧ್ಯಾತ್ಮಿಕ ಚಿಂತನೆ ಚೆನ್ನಾಗಿದೆ. ಒಳ್ಳೆಯ ಕಾರ್ಯಕ್ರಮಗಳು ನಿಮ್ಮ ಜೀವನದಲ್ಲಿ ಇವೆ. ನಿಮ್ಮನ್ನು ನೀವು ಬದಲಾಯಿಸಿಕೊಳ್ಳುವಿರಿ. ನಿಮ್ಮಲ್ಲಿರುವಂತಹ ಶಕ್ತಿಯ ಬಗ್ಗೆ ನಿಮಗೆ ಅರಿವಾಗುತ್ತದೆ. ನಿಮ್ಮಲ್ಲಿರುವಂಥ ಟ್ಯಾಲೆಂಟು, ಸ್ಕಿಲ್ಲು ವೇಗವಾಗಿ ನಿಮ್ಮನ್ನು ಎಲ್ಲರೂ ಗುರುತಿಸುವರು. ನಿಮ್ಮಲ್ಲಿರುವಂಥ ಟ್ಯಾಲೆಂಟನ್ನು ಗುರುತಿಸುತ್ತಾರೆ. ನಿಮಗೂ ಗೊತ್ತಾಗುತ್ತೆ ಆ ಟ್ಯಾಲೆಂಟ್ ಏನಂತ. ವಿದ್ಯಾರ್ಥಿಗಳಿಗೆ ನೀವು ಅಂದುಕೊಂಡಷ್ಟು ಮಾರ್ಕ್ಸು ಈ ವರ್ಷ ಬರೋದಿಲ್ಲ. ಬರದೇ ಇದ್ದರೂ ಸಹ ನೀವು ಗ್ಯಾರಂಟಿ ಉತ್ತೀರ್ಣ ಆಗ್ತೀರ, ಅಂದರೆ ಪಾಸಂತೂ ಆಗ್ತೀರ. ಒಳ್ಳೆಯ ಬೆಳವಣಿಗೆಗಳು ಆಗುತ್ತವೆ. ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಕಠಿಣವಾದಂಥ ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಅವಕಾಶಗಳು ಇರುತ್ತವೆ. ಜಾಗೃತ ವಹಿಸಿ. ವ್ಯಾಪಾರದಲ್ಲಿ ಸ್ವಲ್ಪ ರಿಸ್ಕು ನಿಮಗೆ ಪರಿಸ್ಥಿತಿ ಇದ್ದರೂ ಲಾಭದಲ್ಲಿ ಮಾತ್ರ ಬ್ರಹ್ಮಾಂಡವಾಗಿದೆ. ಅನೇಕ ರೀತಿಯ ಹೊಸ ಹೊಸ ವ್ಯಾಪಾರಗಳು ಪ್ರಾರಂಭ ಮಾಡ್ತೀರಾ. ಇಂಡಸ್ಟ್ರಿ ನಡೆಸುವವರು, ಫ್ಯಾಕ್ಟ್ರಿ ಮಾಡುವವರಿಗೂ ಒಳ್ಳೆಯ ಅವಕಾಶಗಳಿವೆ, ಉಪಯೋಗಿಸ್ಕೊಳ್ಳಿ. ವ್ಯವಸಾಯದ ವಿಷಯದಲ್ಲಿ ಬ್ರಹ್ಮಾಂಡವಾಗಿದೆ. ಭರ್ಜರಿ ಆರ್ಥಿಕ ಲಾಭಗಳು ಕಾಣುತ್ತಿವೆ. ಸಿನಿಮಾ, ಟಿ ವಿ ರಂಗದವರಿಗೆ ಒಳ್ಳೊಳ್ಳೆಯ ಅವಕಾಶಗಳು ಬರುತ್ತವೆ. ನಿಮ್ಮನ್ನು ಚೆನ್ನಾಗಿ ಗುರುತಿಸುವುದು, ಲಾಭಗಳು ಕಾಣುತ್ತಿದೆ, ಪರವಾಗಿಲ್ಲ. ರಾಜಕೀಯ ನಾಯಕರಿಗೆ ಮರ್ಯಾದೆ ಕಡಿಮೆ ಆಗುವಂಥ ಸಂಭವ ಹೆಚ್ಚು ಇದೆ. ಮರ್ಯಾದೆ ವ್ಯವಹಾರಗಳಲ್ಲಿ ನಿಮ್ಮನ್ನು ನೀವು ಜಾಗೃತೆಯಿಂದ ನಡೆಸಿಕೊಳ್ಳುವುದು ಒಳ್ಳೆಯದು. ಅಪಕೀರ್ತಿ, ಪದವಿ ಪರವಾದಂತಹ ಗಂಡಾಂತರಗಳು ಇವೆ, ಜಾಗೃತ ವಹಿಸಿ. ಯಾವುದೇ ಕಾರಣಕ್ಕೂ ಯಾವುದೇ ತಪ್ಪುಗಳನ್ನು ನಿಮ್ಮಿಂದ ಆಗದ ರೀತಿಯಲ್ಲಿ ಜಾಗೃತ ವಹಿಸಿ. ಇನ್ನೇನು ಸಮಸ್ಯೆ ಏನೂ ಇಲ್ಲ. ವಿದೇಶದಲ್ಲಿರುವಂಥ ಉದ್ಯೋಗಸ್ಥರಿಗೆ ಮರಳಿ ಹಿಂತಿರುಗುವಂಥ ಅವಕಾಶಗಳು ಕಂಡುಬರುತ್ತಿದೆ. ಉದ್ಯೋಗದಲ್ಲಿ ಬದಲಾವಣೆ, ಉದ್ಯೋಗದಲ್ಲಿ ಗಂಡಾಂತರಗಳು ಕಾಣುತ್ತಿದೆ, ಜಾಗೃತ ವಹಿಸಿ. ಋಣಬಾಧೆಗಳು ಇವೆ, ಇದನ್ನು ತಗ್ಗಿಸಿಕೊಳ್ಳಿ. ಈ ವರ್ಷ ಹಣಕ್ಕಿಂತ ಮಾನಸಿಕ ವೇದನೆಗಳು ಹೆಚ್ಚಾಗಿ ಕಾಣುತ್ತಿವೆ. ನಂಬಿಕೆ ದ್ರೋಹಗಳಿವೆ, ಧನನಷ್ಟ. ಸ್ತ್ರೀಯರು ಜಾಗೃತ ವಹಿಸಿ. ಉದ್ಯೋಗ ವ್ಯಾಪಾರದ ಪರವಾಗಿ ಸ್ತ್ರೀಯರಿಗೆ ಅನುಕೂಲಗಳು ಹೆಚ್ಚಾಗಿ ಕಾಣುತ್ತಿದೆ. ಕುಟುಂಬದ ಕಲಹಗಳ ವಿಷಯದಲ್ಲಿ ಜಾಗೃತ ವಹಿಸಿ. ಪರಪುರುಷರ ಜೊತೆ ಲೇವಾದೇವಿ ವಿಷಯದಲ್ಲಿ ಸಮಸ್ಯೆಗಳು ಇರುವುದರಿಂದ ಅವೆಲ್ಲಕ್ಕೂ ದೇವತಾ ಅನುಗ್ರಹ ಪಡೆದುಕೊಳ್ಳಿ. ಜಪ ತಪ ಹೋಮ ಪರಿಹಾರಗಳು ಮಾಡಿಕೊಳ್ಳಿ. ಎಲ್ಲ ರೀತಿ ಗ್ರಹ ಅನುಕೂಲತೆಗಳು, ದೇವತಾ ಬಲವು ಬರಬೇಕೆಂದರೆ ಗ್ರಹಗಳ ಶಾಂತಿ ಮಾಡಿಸ್ಕೊಳ್ಬೇಕು. ಹೇಗೆ? ಯಾವ ಗ್ರಹ? ಕುಜ, ರವಿ, ರಾಹು, ಕೇತು, ಶನಿ, ಗುರು ಮಂತ್ರಗಳನ್ನು ಜಪ ಮಾಡಿಸ್ಬೇಕು ಅಥವಾ ನೀವೇ ಮಾಡಬೇಕು. ನೀವೇ ಮಾಡಿಕೊಂಡ್ರೆ ಹೆಚ್ಚು ಫಲ ಸಿಗುತ್ತೆ. ಗ್ರಹಗಳ ಮಂತ್ರಗಳನ್ನು ಕೊನೆಯಲ್ಲಿ ಕೊಟ್ಟಿದೆ, ಆ ಮಂತ್ರಗಳನ್ನು ಹೇಳ್ಕೊಂಡ್ರೆ ಒಳ್ಳೆಯದು. ಅನುಕೂಲ ಇರುವವರು ಮನ್ಯು ಸೂಕ್ತ ಹೋಮ, ಲಕ್ಷ್ಮೀ ಗಣಪತಿ ಹೋಮ, ಚಂಡಿ ಹೋಮವನ್ನು ಮಾಡಿಸುವುದು. ಅದೃಷ್ಟ ಸಂಖ್ಯೆ ಒಂದು ಮೂರು ಒಂಬತ್ತು. ಅದೃಷ್ಟ ದಿನಾಂಕ ಐದು ಹದಿನಾಲ್ಕು ಇಪ್ಪತ್ತ್ಮೂರು. ಅದೃಷ್ಟ ವಾರಗಳು ಆದಿ ಆದಿವಾರ, ಮಂಗಳವಾರ, ಗುರುವಾರ. ಅದೃಷ್ಟ ರುದ್ರಾಕ್ಷಿ ಪಂಚಮುಖ ರುದ್ರಾಕ್ಷಿ. ಈ ರೀತಿಯಂತೆ ಪರಿಹಾರಗಳು ಮಾಡಿಕೊಂಡ್ರೆ ನೀವು ನಿರಾಯಾಸವಾಗಿ ಎಲ್ಲ ಸಮಸ್ಯೆಗಳಿಂದ ಪಾರಾಗುವಿರಿ. ಇದುವರೆಗೂ ಹೇಳಿದ ವಿಷಯಗಳು ಗೋಚಾರ ಫಲವಾಗಿದೆ. ಇದು ಮಿಥುನ ರಾಶಿಯವರಿಗೆ ಎಲ್ರಿಗೂ ಅನ್ವಯಿಸುತ್ತೆ. ಜಾತಕದಲ್ಲಿ ಗ್ರಹ ಸ್ಥಿತಿಗಳು ಬೇರೆ ಬೇರೆ ಇರೋ ಕಾರಣ, ದಶಾಭುಕ್ತಿಗಳು ಬೇರೆ ಬೇರೆ ಇರೋ ಕಾರಣ, ನಿಮ್ಮ ವೈಯಕ್ತಿಕವಾದಂಥ ಜಾತಕದಲ್ಲಿ ಇರುವಂಥ ದೋಷಗಳನ್ನು ನೀವು ಖುದ್ದಾಗಿ ಸಂಪರ್ಕಿಸಿ ಪರಿಹಾರ ಮಾಡಿಕೊಳ್ಬೇಕು. ತುಂಬ ಸಮಸ್ಯೆಗಳಿರುವವರು ನಿಮ್ಮ ಹೆಸರು, ಡೇಟು, ಟೈಮು, ಹುಟ್ಟಿದ ಊರು ಎಲ್ಲವೂ ನಮಗೆ ವಾಟ್ಸಪ್ ಮಾಡಿದರೆ ನಿಮ್ಮ ವೈಯಕ್ತಿಕವಾದಂಥ ಜಾತಕವನ್ನು ಪರಿಶೀಲನೆ ಮಾಡಿ ನಿಮಗೆ ಪರಿಹಾರಗಳನ್ನು ತಿಳಿಸಲಾಗುವುದು. ಸಂಪೂರ್ಣ ಕಂಪ್ಯೂಟರ್ ಜಾತಕ ಬೇಕೆಂದರೆ ನಿಮ್ಮ ಹೆಸರು, ಡೇಟು, ಟೈಮು, ಹುಟ್ಟಿದ ಊರು ಎಲ್ಲವೂ ನಮ್ಗೆ ವಾಟ್ಸಪ್ ಮಾಡಿದರೆ ಪಿ ಡಿ ಎಫನ್ನು ಅರವತ್ತು ಪೇಜ್ ಇರುವಂಥದ್ದು ನಿಮಗೆ ಸಂಪೂರ್ಣ ಜಾತಕ ನಿಮಗೆ ಕಂಪ್ಯೂಟರ್ ಜಾತಕವನ್ನು ಕಳಿಸಲಾಗುವುದು. ವಾಸ್ತುದೋಷ ಪರಿಹಾರಕ್ಕೆ ನಾವು ವಾಸ್ತುದೋಷಗಳ ಪರಿಹಾರಗಳನ್ನು ಮಾಡುತ್ತೆ. ಮನೆ ಕಟ್ಟಬೇಕಂತಿರುವವರು ಆಯಾದಿ ಲೆಕ್ಕಾಚಾರಗಳಿಂದ ಮನೆ ಕಟ್ಟಲು ಅಥವಾ ಶಾಸ್ತ್ರೀಯವಾಗಿ ಮನೆ ಕಟ್ಟಲು ನಮ್ಮನ್ನು ಸಂಪರ್ಕಿಸಬಹುದು. ನಿಮ್ಮ ಅದೃಷ್ಟದ ಹೆಸರು, ಅದೃಷ್ಟದ ಕಂಪನಿ ಹೆಸರು, ಅದೃಷ್ಟದ ಮಗುವಿನ ಹೆಸರು, ಅದೃಷ್ಟದ ಮೊಬೈಲ್ ನಂಬರು, ವಾಹನ ನಂಬರು, ನಿಮ್ಮ ಅದೃಷ್ಟದ ಸಂಖ್ಯೆ ಬೇಕಾದಲ್ಲಿ ನಮ್ಮ ವಾಟ್ಸಾಪ್ ಮೂಲಕ ಸಂಪರ್ಕಿಸಬಹುದು. ಮೊಬೈಲ್ ನಮ್ಮ ಹತ್ರ ಇಪ್ಪತ್ನಾಲ್ಕು ಗಂಟೆ ಇರೋದ್ರಿಂದ ಒಂದು ಒಳ್ಳೆ ಮೊಬೈಲು, ಒಂದು ಒಳ್ಳೆ ಮೊಬೈಲ್ ನಂಬರನ್ನು ಇಟ್ಕೊಂಡ್ರೆ ನಿಮ್ಮ ಅದೃಷ್ಟ ಎಲ್ಲ ಬದಲಾಗುತ್ತೆ. ಪೂರ್ವಜನ್ಮ ಪ್ರತ್ಯಾವರ್ತನ ಚಿಕಿತ್ಸೆ ಅಥವಾ ಪಾಸ್ಟ್ ಲೈಫ್ ರಿಗ್ರೆಷನ್ ಥೆರಪಿ. ಈ ಚಿಕಿತ್ಸೆಯಲ್ಲಿ ಮಾನಸಿಕ ಸಮಸ್ಯೆಗಳು, ಅನಾರೋಗ್ಯ, ಮೈಗ್ರೇನ್, ಉಸಿರಾಟ ಸಮಸ್ಯೆ, ಸ್ತ್ರೀಯರ ಸಮಸ್ಯೆಗಳು, ಖಿನ್ನತೆಗೆ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಭಯ, ಪರೀಕ್ಷೆ ಹತ್ರ ಬಂದಂಗೆ ಹುಷಾರಿಲ್ಲದೆ ಆಗುವಂಥದ್ದು, ಜ್ವರ ಬರೋವಂಥದ್ದು, ಎಲ್ಲ ಅನೇಕ ರೀತಿಯ ಸಮಸ್ಯೆಗಳು ಪದೇ ಪದೇ ಬದಲಾಗುವ ಕ್ಯಾರೆಕ್ಟರ್ ಬರಬಹುದು. ನಿದ್ರಾಹೀನತೆ, ಭಯ, ಗೊಂದಲ, ಮನೆಯಲ್ಲಿ ಯಾರೋ ಓಡಾಡುವಂಥ ಮಾನಸಿಕ ಅನುಭವಗಳು, ಮಾಟಮಂತ್ರ ಆಗಿದೆ ಎಂದುಕೊಂಡು ಖಿನ್ನತೆಗೆ ಒಳಗಾಗಿದ್ದರೆ, ವಿಪರೀತವಾಗಿ ನಿಯಂತ್ರಣ ಮಾಡಲು ಆಗದಂತಹ ಕೋಪ, ದುಃಖ, ನೋವು, ಸಂಕಟ, ಮಾನಸಿಕ ವೇದನೆ ಅನುಭವಿಸುತ್ತಿರುವವರು ನಮ್ಮನ್ನು ಸಂಪರ್ಕಿಸಿದರೆ ಪಾಸ್ಟ್ ಲೈಫ್ ರಿಗ್ರೆಷನ್ ಥೆರಪಿಗೆ ಒಳಪಡಿಸಿ ಸಮಸ್ಯೆಗಳ ಮೂಲವನ್ನು ಹುಡುಕಿ ಅದನ್ನು ಮೂಲದಿಂದ ತೆಗೆದುಹಾಕುವ ಪ್ರಯತ್ನ ಮಾಡ್ತೇವೆ. ಇದರಿಂದ ಹೊಸ ಭರವಸೆಯಿಂದ ಜೀವಿಸಲು ಸಾಧ್ಯವಾಗುತ್ತದೆ. ಪ್ರತ್ಯಾವರ್ತನ ಚಿಕಿತ್ಸೆಯಲ್ಲಿ ಒಳ್ಳೆಯ ಫಲವನ್ನು ನೋಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಈ ವಿಡಿಯೋ ನಿಮಗೆ ಇಷ್ಟವಾಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಕಾಮೆಂಟ್ ಮಾಡಿ. ಕಾಮೆಂಟ್ ಬಾಕ್ಸಲ್ಲಿ ಯುಗಾದಿ ವರ್ಷ ನಿಮಗೂ ನಿಮ್ಮ ಕುಟುಂಬಕ್ಕೂ ಮತ್ತು ನಾಡಿನ ಸಮಸ್ತ ಕನ್ನಡಿಗರಿಗೆಲ್ಲ ಆಯುರಾರೋಗ್ಯ ಐಶ್ವರ್ಯ ತರಲಿ ಎಂದು ಆಶಿಸುತ್ತಾ ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.